ಬೀಳಗಿ ಕ್ಷೇತ್ರದಲ್ಲಿ ಕುಡಿಯುವ ನೀರಿನ ಪೂರೈಕೆ ಹಾಳಾಗಿದೆ. ಶಾಸಕರಿಂದ ಕಠಿಣ. ಬೀಳಗಿ ಮತಕ್ಷೇತ್ರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗಿರುವ ಹಿನ್ನೆಲೆಯಲ್ಲಿ ಕ್ಷೇತ್ರದ ಶಾಸಕರಾದ ಜೆಟಿ ಪಾಟೀಲ್ ಅವರು ಅಧಿಕಾರಿಗಳಿಗೆ ತೀವ್ರ ಸೂಚನೆಯನ್ನ ನೀಡಿದ್ದಾರೆ. ಒಂದು ಹನಿಯ ನೀರು ಸಹ ವ್ಯರ್ಥವಾಗಬಾರದು ಎನ್ನುವ ಮಾತಿಗೆ ಅರ್ಥವನ್ನ ತುಂಬುವಂತಹ ಕ್ರಮ ಕೈಗೊಂಡಿದ್ದಾರೆ. ಬಾಗಲಕೋಟೆಯ ಜಿಲ್ಲಾ ಪಂಚಾಯತ್ ಸಭಾಭವನದಲ್ಲಿ ನಡೆದ ಸಭೆಯಲ್ಲಿ ನೀರಿನ ಲೋಪದೋಷಗಳ ಕುರಿತು ಚರ್ಚಿಸಿ ಶಾಸಕರು ಕೆಲವೆಡೆ ನಲ್ಲಿಗಳಿಗೆ ವಾಲ್ಗಳೇ ಇಲ್ಲ ಎಂಬ ವರದಿಯನ್ನ ಗಮನಕ್ಕೆ ತಂದರು. ಈ ದುರ್ಬಲ ನಿರ್ವಹಣೆಯಿಂದಾಗಿ ನೀರು ನಿರಂತರವಾಗಿ ಹರಿದು ಹೋಗ್ತಿದ್ದು, ಅದರ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಹೇಳಿದರು. ಇನ್ನ ತೋಟದ ಕೆಲಸವೋ ಬಟ್ಟೆ ತೊಳೆಯುವ ಕೆಲಸವೋ ನೀರನ್ನ ನಿರಂತರವಾಗಿ ಪೋಲು ಮಾಡುವಂತಿಲ್ಲ ಎಂಬ ಘೋಷಣೆಯೊಂದಿಗೆ ನೀರಿನ ದುರುಪಯೋಗವನ್ನ ಗಂಭೀರವಾಗಿ ಪರಿಗಣಿಸಿ ಮತ್ತಷ್ಟು ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂಬ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇನ್ನ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಂದ ನೇರವಾಗಿ ವರದಿಗಳನ್ನು ಪಡೆಯಲಾಗಿದ್ದು, ಬಾದಾಮಿ, ಬಾಗಲಕೋಟೆ ಹಾಗೂ ಬೀಳಗಿ ಭಾಗದ ಸಮಸ್ಯಾತ್ಮಕ ಗ್ರಾಮಗಳಲ್ಲಿ ಖಾಸಗಿ ಬೋರ್ವೆಲ್ ಮೂಲಕ ನೀರು ಪೂರೈಸುವ ಸಾಧ್ಯತೆಗಳ ಕುರಿತು ಸಹ ಚರ್ಚೆ ನಡೆಯಿತು. ಇನ್ನ ವ್ಯಾಪ್ತಿಯ ಪ್ರತಿಯೊಂದು ಗ್ರಾಮಕ್ಕೂ ಶುದ್ಧ ಕುಡಿಯುವ ನೀರು ಪೂರೈಕೆ ಗುರಿಯಾಗಿರುವ ಶಾಸಕರು ನೀರು ಬರದಿದ್ದರೆ ಜನಪ್ರತಿನಿಧಿಗಳಿಗೂ ನಿಧಾನವಿಲ್ಲ ಎಂದು ಜವಾಬ್ದಾರಿಯ ಧ್ವನಿ ಎತ್ತಿದ್ದಾರೆ. Bureau report, Chalukya Times, Bagalkot.